ಎಲ್ಲರಿಗೂ ನಮಸ್ಕಾರ. SARASWATI SARALA ADUGEಗೆ ಸ್ವಾಗತ. ಬರ್ರಿ ಇವತ್ತಿನ ವಿಡಿಯೋದೊಳಗೆ ನಮ್ಮ ಮೈದುನನ ಮನೆಯೊಳಗೆ ನಡೆದಂಥ ಕಾರ್ಯಕ್ರಮ ಅಂದ್ರೆ ಗಣಹೋಮ, ನವಗ್ರಹ ಹೋಮ ಮತ್ತು ಮೃತ್ಯುಂಜಯ ಹೋಮದ ಕಾರ್ಯಕ್ರಮನ ಈ ವಿಡಿಯೋದೊಳಗೆ ತೋರಿಸ್ಲಿಕತ್ತೀನಿ. ಇಲ್ಲಿ ನೋಡ್ರಿ, ಬೆಳಗ್ಗೆ ಉಪಹಾರ ಆದಮೇಲೆ ಅಂದ್ರೆ ಅವಲಕ್ಕಿ ಒಗ್ಗರಣೆ, ಬೇಸನ್ ಉಂಡೆ, ಮೊಸರು, ಚಹಾ, ಚಟ್ನಿ ಪುಡಿ ಎಲ್ಲ ಇತ್ತು. ಅದೆಲ್ಲ ಊಟ ಉಪಹಾರ ಆದಮೇಲೆ ಎಲ್ಲರೂ ರೆಡಿಯಾಗಿ ಈಗ ಮೊದಲೇ ಪುಣಚುನಿ ನಡೆದದ. ಪುಣಚುನಿ ಆದಮೇಲೆ ಈ ಕಳಸದ ಪೂಜೆ ಆದಮೇಲೆ ಹೋಮ ಎಲ್ಲ ಸ್ಟಾರ್ಟ್ ಆಗ್ತದೆ.
ಮಾಧವಾಯ ಸ್ವಾಹ ಗೋವಿಂದಾಯ ನಮಃ ವಿಷ್ಣುವೇ ನಮಃ ಮಧುಸೂದನಾಯ ನಮಃ ತ್ರಿವಿಕ್ರಮಾಯ ನಮಃ ವಾಮನಾಯ ನಮಃ ಋಷಿಕೇಶಾಯ ನಮಃ ಪದ್ಮನಾಭಾಯ ನಮಃ ದಾಮೋದರಾಯ ನಮಃ ಸಂಕರ್ಷಣಾಯ ನಮಃ ವಾಸುದೇವ ಪುರುಷೋತ್ತಮ ದೋಕ್ಷಾಯ ನಮಃ ನಾರಸಿಂಹಾಯ ನಮಃ ಅಚ್ಯುತಾಯ ನಮಃ ಜನಾರ್ದನ ಉಪೇಂದ್ರಾಯ ನಮಃ ಹರಯೇ ನಮಃ ಶ್ರೀಕೃಷ್ಣಾಯ ನಮಃ ಪ್ರಾಣಾಯಾಮಃ ದೇವತಾ ದೇವಿ ಗಾಯತ್ರಿ ಪ್ರಾಣ ಸಕುಟುಂಬಾನಾಂ
ಅದನ್ನೆಲ್ಲ ಏನದ ಈ ವಿಡಿಯೋದೊಳಗೆ ಈಗ ನೋಡ್ಕೊಂಬರೋಣಂತ.
ಸಕುಟುಂಬಾನಾಂ ಕ್ಷೇಮ ಸ್ಥೈರ್ಯ ವಿಜಯ ವೀರ್ಯ ಅಭಯ ಆಯುಷ್ಯ ಆರೋಗ್ಯ ಅಭಿವೃದ್ಧ್ಯರ್ಥಂ ಧರ್ಮ ಅರ್ಥ ಕಾಮ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ ಮಹಾಗಣಪತಿ ಪ್ರೀತ್ಯರ್ಥಂ ಆದಿತ್ಯಾದಿ ಗ್ರಹಣಂ ಶುಭ
ಕ್ಷೇಮ ಸ್ಥೈರ್ಯ ವಿಜಯ ವೀರ್ಯ ಅಭಯ ಆಯುಷ್ಯ ಆರೋಗ್ಯ ಅಭಿವೃದ್ಧರ್ಥಂ ಧರ್ಮ ಅರ್ಥ ಕಾಮ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧರ್ಥಂ ಮಹಾಗಣಪತಿ ಪ್ರೀತರ್ಥಂ ಆದಿತ್ಯಾದಿ ನವಾಣಾಂ ಗ್ರಹಾಣಾಂ ಶುಭ ಏಕಾದಶ ಇಷ್ಯೆ.
ಇಷ್ಟೇ.
ಮೂರ್ತ ನೀರು ಬಿಡ್ರಿ ಯಜಮಾನ್ರ ಕೈಯಲ್ಲಿ. ಆದೌ ನಿರ್ವಿಘ್ನ ಪೂಜಾಂಚ ಕರಿಷ್ಯ ಕರಿಷ್ಯ ಗಂಟಾರ್ಚನಂಚ ಕರಿಷ್ಯ. ತಂಬಿಗೆ ಅರ್ಶಿನ ಹಚ್ಚಿರಿ, ಮಂತ್ರಾಕ್ಷತೆ ಒಳಗಡೆ ಹಾಕ್ರಿ. ನೀವು ಅರ್ಶಿನ ಹಚ್ಚಿರಿ, ನೀವು ಅಕ್ಷತೆ ಒಳಗಡೆ ಹಾಕ್ರಿ. ವೇದ ದೇವತಾಂ ಪ್ರೋಕ್ಷ, ಫಸ್ಟ್ ದೇವರು ದೇವತಾಂ ಪ್ರೋಕ್ಷ, ಪೂಜಾ ದ್ರವ್ಯಾಣಿ ಚ ಪ್ರೋಕ್ಷ, ಯಜಮಾನಸ್ಯ ಆತ್ಮಾನಂ ಪ್ರೋಕ್ಷ, ಶೇಷವ್ಯಸ್ರಸ್ಯ ಬಿಟ್ಬಿಡ್ರಿ, ಶೇಷವ್ಯಸ್ರಸ್ಯ ಅಕ್ಷತೆ ಹಾಕ್ರಿ ಗಂಟೆಗೆ ಅಕ್ಷತೆ ಹಾಕಿ ಬಾರಿಸ್ಬೇಕು. ಆಗಮಾರ್ಥಂ ತದೇವಾನಾಂ ಕರುಣಾಚಲಂ ಕೂರ್ವೇ ಘಂಟಾನ್ಮಂತ್ರ ದೇವತಾಹ್ವಾನಾಯ ಸಮರ್ಪಯಾಮಿ. ಘಂಟಾನಾದಂ ಕೃತ್ವಾ ಸ್ಥಾಪಿತ ಪ್ರತ್ಯಕ್ಷ ದೀಪಂ ದೀಪಕಕ್ಷದ ಹಾಕ್ರಿ. ಸರ್ವಮಂಗಲ ಮಹಾಂಗಲ್ಯೇ ಶಿವೇ ಸರ್ವಾರ್ಥಸಾಧಿಕೆ ಸರ್ವಗೌರಿ ನಾರಾಯಣ ನಮೋಸ್ತುತೆ. ಒಂದು ಧೂಪ ಕೊಟ್ರಿ. ಧೂಪಮಾಗ್ರಾಪಯಾಮಿ. ಧೂಪ ಅನ್ಕೊಟ್ಬಿಡ್ರಿ. ಧೂಪಮಾಗ್ರಾಪಯಾಮಿ. ವಿನಾಶಿನೇ ಶಿವ ಸದಾಶಿವರದಮೂರ್ತಯೇ ನಮೋ ನಮಃ. ದರ್ಶಯಾಮಿ. ಕರ್ಮದೇವಾನಂತರೇಣ ಸರ್ವಚಾರಾರ್ಥೆ ಪುಷ್ಪಾಕ್ಷತಾನ್ ಸಮರ್ಪಯಾಮಿ. ರಕ್ಷಾನ್ ಧಾರಯಾಮಿ. ಓಂ ಗಂ ಗಣಪತಯೇ ನಮಃ. ಏಕದಂತರುಂಡಾಯ ಧೀಮಹಿ ತನ್ನೋ ದಂತಿಃ ಪ್ರಚೋದಯಾತ್. ಅಕ್ಷರೇ ವಕ್ರತುಂಡ ಮಹಾಕಾಯ ಕೋಟಿಸೂರ್ಯಪ್ರಭಃ ಅವಿಘ್ನಂ ಕುರು ಮೇ ದೇವ ಸರ್ವದಾಃ ಯಜಮಾನಸ್ಯ ಮನಸಾಭೀಷ್ಟ ಪ್ರಾರ್ಥನಾ ಸಮರ್ಪಯಾಮಿ. ಅನೇನ ಕೃತ ಪೂಜಾ ಸಕಲ ವಿಘ್ನಹರ್ತ ಮಹಾಗಣಪತಿ ಪ್ರೀಯತಾಂ. ನಿರ್ಬಿಡ್ರಿ. ಪ್ರೀಯತಾಂ ಪ್ರಿಯ ಸುಪ್ರೀತಾ ಸುಪ್ರಸನ್ನಾಃ ವರದಾ ಭವಂತು ಮಯಾ. ಗ್ರಹಾಣ ಮಂಗಳಂ ಚ ತ್ರೈಲೋಕ್ಯಲಾಭಕಾರ್ಯಂ ಪ್ರೇಚ್ಛಾಮಿ ದೇವಾಯ ಪರಮಾತ್ಮನೆ. ತ್ರಾಹಿ ಮಾಂ ನಿರ್ಯಾಜೋತಿರ್ ದಿವ್ಯಜನಮೋದತೆ ವರುಣಾಯ ವಾಯುದೇವ.
ಭ್ಯೋ ನಮಃ. ಕರ್ಪೂರಮಂಗಲಾರಿಕಂ ದರ್ಶಯಾಮಿ. ಸರ್ವೋಪಚಾರಾರ್ಥೆ ಪುಷ್ಪಾರ್ಪಯಾಮಿ. ರಕ್ಷಾ ಅಹೂತಿರ್ಮೇಲೆ ಹಾಕ್ಬಿಟ್ರಿ. ರಕ್ಷಾ ಅತಿಥಿ ದೇವೋ ಭವ. ಸರ್ವೇಭ್ಯ ದೇವೇಭ್ಯೋ ನಮಃ. ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಕೈ ಮುಗಿರಿ ಮತ್ತೆ ಆಕರ್ಷ. ಓಂ ಶ್ರೀಶ್ಚತೆ ಲಕ್ಷ್ಮೀಶ್ಚ ಪತ್ನ್ಯಾಹೋರಾರ್ಧೆ ಕುಡ್ಕುತ್ಕೊಳ್ರಿ. ಓಂ ಅಪವಿತ್ರಃ ಪವಿತ್ರೋ ವಃ ಸರ್ವಾವಸ್ಥಾಂಗತೋ ಯಾತ್ರ ಪ್ರೋಕ್ಷೇದ. ಓಂ ದಕ್ಷಂ ಯೋರಾವೃಣೀಮಹೇ ಗಾಲಂ ಯಜ್ಞಾಯ ಗಾಲಂ ಯಜ್ಞಪತಯೇ ದೈವೇ ಸಪ್ತರತ್ನಃ ಸಸ್ಯರಮಾನುಷೇಭ್ಯಃ ಓಂ ಜಗಾದ್ರೇಶಂ ಋಷಭದೇಶಂ नो ಚತುಷ್ಪದಯೇ. ಓಂ ಶಾಂತಿ ಶಾಂತಿ ಶಾಂತಿಃ. ಓಂ ಶಂ ನೋ ಮಿತ್ರರುಕ್ರಮಃ ನಮೋ ವೇದ ಸಾವಿತ್ರೀಜಯ ಚಾಮುಂಡಿವಾರ ವಿಶಿತದ ಭೂರ್ಭುವಸ್ಪರಂ ಸಪ್ತಮಾತಕಾಂ ಆವಾಹಯ ಅಕ್ಷತಾಕ್ರಿ ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಅರ್ಶಿನ ಇರಿಸ್ರಿ. अस्मिन् कलशस्वरूपाय मङ्गलमाङ्गल्ये शिवे सर्वार्थसाधिके शरण्ये गौरी नारायण नमोऽस्तुते। मनसाभीष्टप्रार्थनां समर्पयामि।
ಬೆಳಗಾರುತಿ ಬೆಳಗಾರುತಿ ದುಶಾಸನನು ದ್ರೌಪದಿ ಸೀರೆಯ ಸೆಳೆಯುವ ಸಮಯ ಶ್ರೀಕೃಷ್ಣ ಬಾರೋ ದಯವ ತೋರೋ ಅಕ್ಷಯವ ನೀಡು ಬೆಳಗಾರುತಿ ಬೆಳಗಾರುತಿ ರಾಧಾಕೃಷ್ಣ ಮೂರುತಿಗೆ ಸಖಿಯಾರತಿ.
ಕೇಶವಾಯ ಸ್ವನಾರಾಯಣ ಸ್ವಾಮವಾಯ ಸ್ವಾಹ ಗೋವಿಂದಾಯ ನಮಃ. ಅದ್ಯಮಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಅಕ್ಷರ ತೋಡ್ ಕೈಯಲ್ಲಿ. ಓಂ ಗಣಾನ್ ಓಂ ಇಮಂ ಮೇ ಕಲಶೇ ಗಂಗೆ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಂ ಸನ್ನದೇ ಗುರು. ಅಸ್ಮಿನ್ ಕಲಶಂ ಎಲ್ಲ ಕಲಶಕ್ಕೂ ಅಕ್ಷತ ಹಾಕ್ರಿ, ಎರಡೆರಡು ಕಾಲು. ಅಸ್ಮಿನ್ ಕಲಶಂ ಸರ್ವೋಪಚಾರಾರ್ಥೆ ಅಕ್ಷತಾನ್ ಸಮರ್ಪಯಾಮಿ. ಓಂ ಗಣಾನಾಂತವಧರಂ ಉರ್ವಾರುಕುಂಧಾರ್ಮುಕ್ಷೀಮಾಮೃತಾದಿರ್ಮಹಾಮೃತಿಂ ನಮಃ. ಆದಿತ್ಯಲೋಕದೇವಲಿಂದಾಗದೇವತಾ ಓಂ ಪಯ ಪೃಥಿವ್ಯಾಂ ಪಯ ಓಷಧಯೋ ದಿವ್ಯಂ ಲಕ್ಷ್ಮಯಂ ಪಯ ಕ್ಷೀರೇಣ ಭವೇ ಭವೇನ ಆವಾಯ ದೇವತಾ ನಮಃ. ವಸ್ತ್ರೋಪವಸ್ತ್ರಾರ್ಥೆ ಮಹಾವಸ್ತ್ರಂ ಸಮರ್ಪಯಾಮಿ. ಜನ್ಮರ ಮುಟ್ರಿ. ಓಂ ಯಜ್ಞೋಪವೀತಂ ಆವಾಯ ದೇವತಾಭ್ಯೋ ನಮಃ. ಹರಿದ್ರಾ ಸಮರ್ಪಯಾಮಿ, ಕುಂಕುಮ ಸಮರ್ಪಯಾಮಿ, ಅಕ್ಷತಾನ್ ಸಮರ್ಪಯಾಮಿ. ಲಂಬೋದರಾಯ ನಮಃ. ಓಂ ವಿಕಟಾಯ ನಮಃ. ಓಂ ದುರಧ್ವಜಾಯ ನಮಃ. ಬ್ರಹ್ಮಣೇ ನಮಃ. ಓಂ ವಿಷ್ಣುವೇ ನಮಃ. ಓಂ ಕೇಶವಾಯ ನಮಃ. ಓಂ ನಾರಾಯಣಾಯ ನಮಃ. ಕಲಶ ಮುಟ್ಬೇಡ್ರಿ. ಸರ್ವದೇವಾನಾಂ ರೂಪೋಯಂ ಪ್ರಕೃತಾಂ ಆವಾಹಿತ ಸಪರಿವಾರಾಯ ದೇವತಾಭ್ಯೋ ನಮಃ. ಎಲ್ಲ ದೇವರಿಗೆ ನೈವೇದ್ಯ ಮಾಡ್ರಿ. ಓಂ ಗಾಯತ್ರೀಂ ಸಂಪ್ರೋಕ್ಷ ಪ್ರಾಣಾಸ್ಮಾನಃ ಶ್ರೀಮನ್ಮಹಾಗಣಾಧಿಪತಿ ರಾಜೇಂದ್ರವದಯುಕ್ತ ವಂದಿನಾ ಯೋಜಿತಂ ಮಯಾ ಗ್ರಹಾಣ ಮಂಗಳಂ ದೀಪಂ ದೈರೋ ಇಂದ್ರಾವಹ ಭಕ್ತಾರುಂ ಪ್ರೇಕ್ಷಾಲಕ್ಷ್ಮೀ ಹೋರಾರ್ದೆ ಪಾಳ್ವಾರುಂ ವ್ಯಾತಮುಷಾಣಃ ಉಮ್ಮ ಈಶಾಣಃ ಸರ್ವೇಶಾಣಃ ಆವಾಯಿತ ಸಪರಿವಾದೇವ ನಮೋ ನಮಃ.
ಇಲ್ಲೇ ಪುಣೋಚನೆ ಆಯ್ತು, ಕಳಸದ ಪೂಜೆ ಆಯ್ತು, ಎಲ್ಲ ಆದಮೇಲೆ ಇನ್ನು ಹೋಮ ಶುರುವಾಗ್ತದೆ. ಹಿಂಗಾಗಿ ಹೋಮದ ಏನದ ಹೋಮದ ಕುಂಡಾನ ಈಗನದ ಈಗ ಪೂಜೆ ಮಾಡಿಸ್ಲಿಕತ್ತಾರ ಮೊದಲಿಗೆ.
ಅಪವಿತ್ರಃ ಪ್ರೋಕ್ಷ ಮಾಡ್ರಿ. ಅಪವಿತ್ರಃ ಪವಿತ್ರೋ ವಃ ಸರ್ವಾವಸಂ ಪ್ರೋಕ್ಷೇತ ಯಸ್ದಸ್ತಂದಿಲಾಸಕಂ ಪುಕೋ ದ್ರಮೋತಿ ಜನಾಭ್ಯೋ ಪರಿಪ್ಯ ರೇಖಾಭ್ಯಃ ಮತ್ನಾಲ್ಕು ಪೂರ್ವಾಯ ಪುಷ್ಪ್ಯಾಪಕಃ ಚತುರ್ರೇಖಾಭ್ಯಃ. ರೈಟ್, ಅದನ್ನಲ್ಲೇ ಇಡ್ರಿ. ನಡು ನಡು ಹಿಂಗೆ ಕೂತಿರ್ಬೇಕು. ಅಕ್ಷತ ಹಾಕಿದ್ರ ಮೇಲೆ ಸರ್ವೋಪಚಾರಾರ್ಥ ಸಮರ್ಪಯಾಮಿ ಹಾಕಿದ್ರೆ ಆಚಾರ ಹಾ.
ಜೋಶಿ ಬಟ್.
ಓಂ ಯಜಮಾನಸ್ತುದ್ರಾಹ ರಾಮಜಪ್ರಿರಾಜರೋಳಾದಿಶ್ಯಾಂ ಅನುರಾಪಃ. ಇಲ್ಲಿ ನೋಡ್ರಿ, ಪೂರ್ವ ಇದಾಗ್ತಂದ್ರಲ್ಲ ಈಗ ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ಮುಟ್ಟಿಸ್ರಿ ಹಂಗಾರೆ. ಇಲ್ಲಿ ಹಾ. ಇದು ಪೂರ್ವ ಆದಾಗ ಇದು ಆಗ್ನೇಯ ಆಗ್ತದೆ. ಆಗ್ನೇಯ ಮೂಲಿಂದ ಹಾಕ್ಬೇಕಂತ ಇರ್ತದೆ ಪದ್ಧತಿ. ಹಾ, ತಗೊಳ್ರಿ, ಕೈ ಹಾಕಿ ಕೊಡ್ರಿ. ಅಲ್ಲಿಗೆ ಹಾ ಹಾಕ್ಬಿಡ್ರಿ ಅಷ್ಟು ಕರ್ಪೂರ ಕೊಡೋರಿ ಅದನ್ನ. ಅದ್ರಾಗ ಇಡ್ರಿ ಸರಿ. ಒಂದು ಉದ್ದರ ಒಂದು ನಿಮಿಷ, ಒಂದು ನಿಮಿಷ, ಒಂದು ಉದ್ದ ನೀರು ಹಾಕ್ರಿ. ಹಿಡ್ಕೊಡಿ ತಟ್ಟಿನ ಹಿಂದೆ ಹಿಂದ್ಗಡೆ ಹಾಕ್ರಿ. ಅಲ್ಲಿ ಹಲಗತ್ತಿ ಹಿಂದೆ ಹಾಕಿದ್ರೆ ಅದನ್ನಲ್ಲೇ ಕೆಳಗಿಡ್ರಿ. ಹಾ, ನೀವು ಅಲ್ಲಿ ಇಡ್ರಿ. ಅರ್ಶಿನ ಏರಿಸ್ರಿ ಇಲ್ಲಿ ಅಗ್ನಿಗೆ ಮಾಡ್ಬೇಕಿಲ್ಲ. ಹೌದು, ಇಲ್ಲಿ ಇಲ್ಲಿ ಅಗ್ನಿಗೆ ಫಸ್ಟ್ ನೀವು ಪೂಜೆ ಮಾಡ್ಬಿಡ್ಬೇಕು. ಯಾಕೆ ನೀವು ಪ್ರತಿಷ್ಠಾಪನೆ ಮಾಡಿದ್ರೆ ನೀವು ಏರಿಸ್ಬೇಕು, ಆಮೇಲೆ ಅವ್ರ ಜೊತೆ ಯಜಮಾ ಯಜಮಾನ್ರ ಜೊತೆ ಆಮೇಲೆ ಆಯ್ತು. ಅರ್ಶಿನ ಮಂತ್ರಾಕ್ಷ ಏರಿಸಿದ್ರೆ ಅರ್ಶಿನ ನೀವು ಅವ್ರಿಗೆ ಕೊಡ್ರಿ ಹಚ್ಕೊಳ್ಳಿಕ್ಕೆ. ಆ ತಟ್ಟೆ ಇಟ್ಕೊ ಇಟ್ಕೊಂಡ್ಬಿಡ್ರಿ, ಹಚ್ಕೋದ್ರ ಅವ್ರು ಈಸಿ ಕೆಲಸ ಅದು. ಹಂಗೆ ತಟ್ಟೆ ಇಟ್ಕೊಂಡ್ರೆ ಅವ್ರು ಹಚ್ಕೊಂಡ್ಬಿಡ್ತಾರೆ. ಒಳ್ಳೆ ತಟ್ಟೆ ಅವ್ರಿಗೆ ಕೊಟ್ರೆ ನೀವು ಹಚ್ಕೊಡ್ರಿ. ಸ್ಥಾನ ಮುಂಚಂತಗ್ನೋ ಸಹ ಇಸ್ಕೊಡ್ರಿ, ಇಸ್ಕೊಡ್ರಿ. ಮುಂಚಂತಗ್ನೋ ಸಹ ನಮಸ್ಕಾರ ಮಾಡ್ರಿ. ಹಾ ರೈಟ್. ಓಂ ವೈಶ್ವಲಾಲೀಲಾಯ ಧೀಮಹಿ ತನ್ನೋ ಅಗ್ನಿ ಪ್ರಚೋದಯಾತ್. ಯಜ್ಞಪುರುಷದೇವತಾಭ್ಯೋ ನಮಃ. ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಹಾಕ್ರಿ. ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಹರಿದ್ರಾಚರಣಮರ್ಪಯಾಮಿ ಸಮರ್ಪಯಾಮಿ. ಯಜ್ಞಪುರುಷಾಯ ಧೂಪಂ ಕಲ್ಪಯಾಮಿ ದೀಪಂ ನಿವೇದನಾರ್ಥ ತುಪ್ಪ ತಗೊಂಡು ಮೂರು ಸತ್ತೆ ರೌಂಡ್ ಇದ್ರ ಮೇಲೆ ಬರಂಗ ಹಾಕ್ರಿ. ಓಂ ಪುರುಷದೇವತಾಭ್ಯೋ ನಮೋ ನಮಃ. ಪ್ರಾಣಾಪಾನದಾನ ಸಮಾನಃ ನಿವೇದನಾರ್ಥೆ ಯಜ್ಞ ಪುರುಷಾಯ ನಮಃ. ನಿವೇದಯೇ ಇದಂ ನ ಮಮ. ತುಪ್ಪ ಹಾಕಿ ಮತ್ತೆ ಮೂರು ಸತ್ತೆ. ಓಂ ಗಣಾನಾಂ ಗಣಪತಿಂ ನಮಾಮಹೇ ಕವಿಂ ಕವೀನಾಮುವಜ್ರವಕ್ರಮಂ ಜ್ಯೇಷ್ಠರಾಜಂ ಬ್ರಹ್ಮಣಾನ್ ಬ್ರಹ್ಮಣಸ್ಪದಾನ ಶೃಣ್ವತುಭಿಃ ಶಿರಸಾದನಂ ಸ್ವಾಹ. ಓಂ ಮಹಾಗಣ ಹೇಳ್ಬೇಕು. ಓಂ ಮಹಾಗಣಪತಯೇ ಅಗ್ನಯೇ ಇದಂ ನ ಮಮ. ಕೂತ್ಕೊಳ್ಳಿ. ಓಂ ಗಣಪತಯೇ ನಮಃ ಸ್ವಾಹ. ಓಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ.
ನಮಃ ಸ್ವಾಹ. ಓಂ ಮಹಾಗಣಪತಯೇ ನಮಃ. ಓಂ ಜಪಾಕುಸುಮಸಂಕಾಶಂ ಕಾಶ್ಯಪೇಯಮತಿದಂ ಮಾಧವಪ್ರಸುರೀಂ ದಿವಾಕರಂ ಸ್ವಾಹ. ಗ್ರಹಾಯ ನಮಃ. ಓಂ ದೇವಾನಾಂ ಚ ಶ್ರೀಣಾಯ ಗುರುಮುಖಾಯ ಬೃಹಸ್ಪತಿಂ ಸ್ವಾಹ. ಓಂ ಬೃಹಸ್ಪತಿಗ್ರಹಾಯ ನಮಃ. ಓಂ ದೇವದೇವತಾಃ ಯದ್ದೋಷ ತದ್ದೋಷಪರಾ ಸುಪ್ರೀತಾ ಸುಪ್ರಸನ್ನಾಃ ವರದಾ ಭವಂತು. ಇನ್ನೆಂಟು ಅಂದಾಗ ಹಾಕ್ಬಿಟ್ರಿ ಅಷ್ಟೇ. ಓಂ ಗಂ ಗಣಪತಯೇ ನಮಃ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್ ಸ್ವಾಹ. ಓಂ ಮಹಾಗಣಪತಯೇ ನಮಃ. ಗಟ್ಟಿ ಹೇಳಬೇಕು. ಓಂ ಗಂ ಗಣಪತಯೇ ನಮಃ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್ ಸ್ವಾಹ. ಪ್ರಚೋದಯಾತ್ ಸ್ವಾಹ. ಓಂ ಮಹಾಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್ ಸ್ವಾಹ. ಮಹಾದೇವತಾಃ ಯದ್ದೋಷ ತದ್ದೋಷ ಪರಿಹಾರಕ ಸುಪ್ರೀತಾ ಸುಪ್ರಸನ್ನಾಃ ವರದಾ ಭವಂತು. ಸ್ವಲ್ಪ ಎರಡು ನಿಮಿಷ ಕೂಡ್ರಿ, ಅಗ್ನಿ ಆಗಲಿ. ಆಮೇಲೆ ನೋದರಿಗೆ ಪ್ರಚೋದಯಾತ್ ಸ್ವಾಹ. ಓಂ ಕುಲದೇವತಾಯ ನಮಃ. ಓಂ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್ ಸ್ವಾಹ. ಓಂ ಕುಲದ ಬರ್ತದಲ್ಲ, ಬಂದು ಹೇಳ್ಬೋದು. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾರ್ಮತ್ತೋರ್ಮುಕ್ಷಿಮಾಮೃತಾದ ಸ್ವಾಹ. ಮಹಾಮೃತ್ಯುಂಜಾಯ ನಮಃ. ಓಂ ಓಂ ಇದಂ ವಿಷ್ಣುರ್ವಿಚಕ್ರಮೇ ದೇವ ನಿರದೇವತಂ ಕಪುಲ್ಲವಸ್ತಮಾಮುದ್ರೈ ವಿಷ್ಣವೇ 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 ನಮಃ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾರ್ಮತ್ತೋರ್ಮುಕ್ಷಿಮಾಮೃತಾದ ಸ್ವಾಹ. ಓಂ ಮಹಾಮೃತ್ಯುಂಜಯಾಯ ಇದಂ ನಮಃ. ಅಕ್ಷತಾಗ್ರೆ ಪ್ರಕಾಶ ಇದಂ ನಮಃ. ಓಂ ವೈಶ್ವಲೀಲಾಯ ಧೀಮಹಿ ತನ್ನೋಗ್ನಿ ಪ್ರಚೋದಯಾತ್ ಸ್ವಾಹ. ಯಜ್ಞಪುರುಷಾಯ ಇದಂ ನಮಃ.
ಇಲ್ಲಿ ನೋಡ್ರಿ, ಮೂರು ಹೋಮ ಮುಗಿದು ಅಂದ್ರೆ ಗಣಹೋಮ, ನವಗ್ರಹ ಹೋಮ ಮತ್ತು ಮೃತ್ಯುಂಜಯ ಹೋಮ. ಇನ್ನು ಮುಂದೇನದ ಪೂರ್ಣಾಹುತಿ ಕಾರ್ಯಕ್ರಮ ಶುರುವಾಗ್ತದೆ ಈಗ.
ಕರೆಕ್ಟ್ ಹೌದಲ್ರಿ? ಏ ನೀವೇನು ಈಗ ಬೇಡ ಸರ್, ಈಗ ಬೇಡ. ಚೂರು ಪೂರ್ಣಾಹುತಿ ಆಗಲಿ. ಈಗ ಕೊಡ್ರಿ ಇವ್ರೆ, ಈ ಕಡೆ ಕೊಡ್ರಿ. ಅದು ಗಟ್ಟಿ ಕಟ್ಟಿ ಕೊಡ್ತಾರೆ ಅಂದ್ರೆ ಈಜಿ ಆಗ್ತದೆ. ರೈಟ್. ಆರತಿ ರೆಡಿ ಇಟ್ಕೊಂಡ್ರೆ ಪೂರ್ಣಾಹುತಿ ಆದ ತಕ್ಷಣ ಆರತಿ, ಆರತಿ ತಕ್ಷಣ ಮಹಾಮಂಗಳಾರತಿ ರೆಡಿ ಇಟ್ಕೊಡ್ರಿ.
ಗಂಟಿ ಶಂಖ ಗುರುಗಳ ಗಂಟಿ ಕೊಟ್ಬಿಡ್ರಿ.
ಹಾ, ಶಂಖ ತಗೊಳ್ರಿ. ತಗೋ. ಅಲ್ಲ, ಶಂಖ ತಂದ್ರಲ್ಲ?
ಶಂಖ ಊದ್ಲಿಕ್ಕೆ ಇದ್ದಾರ್ರಿ.
ಇದ್ದಾರೆ ಹೌದಾ? ಓಂ ಭದ್ರಂಗರಣೆ ವಿಶ್ವಣಯಾಮ ದೇವ ಸ್ಥಿರೈರಂಗೈಸ್ತುಷ್ಟವಾಗಂ ಸಸ್ತನುಭಿಃ ವಿಷೇಮ ದೇವಹಿತಂ ಯದಾಯುಃ. ಓಂ ಸ್ವಸ್ತಿ ನ ಇಂದ್ರ ರುದ್ರಶ್ರವಾಃ ಸ್ವಸ್ತಿ ನಃ ಪೂಷಾ ವಿಶ್ವವೇದಃ ಸ್ವಸ್ತಿ ನಸ್ತಾರ್ಕ್ಷ್ಯೋ.
ಅರಿಷ್ಟನೇಮಿಃ ಸ್ವಸ್ತಿ ನೋ ಬೃಹಸ್ಪತಿರ್ದದಾತು ಓಂ ಶಾಂತಿ ಶಾಂತಿ ಶಾಂತಿಃ. ಓಂ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ ಸ್ವಾಹ. ರೈಟ್ ಬಿಡು ಬಿಡು ಬಿಡ್ರಿ ಹೃದಯ ಸ್ವಾಹ ಯಜ್ಞ ಪುರುಷ ತುಪ್ಪ ತಗೊಳ್ರಿ ತುಪ್ಪ ಹಾಕೋದು ಬರ್ರಿ ಬುಟ್ಟಿ ತಗೊಳ್ರಿ ಕೈಯಾಗ ಓಂ ಸರ್ವೇ ಪ್ರೇಮ ಸರ್ವಜಯಾತಿ ಸರ್ವಾಂಗಿ ಸುಂದರ ಉಡಿಸಿಂದೂರಾಗಿ ಕಂಠೆ ಗಳತೆ ಮಾಳ ಮುಕ್ತಫಲಾಗಿ ಜಯ ದೇವ ಜಯ ದೇವ ಜಯ ಮಂಗಳಮೂರ್ತಿ ದರ್ಶನ ಮಾತ್ರೆ ಮನ ದರ್ಶನ ಮಾತ್ರೆ ಮನ ಕಾಮನ ಪೂರ್ತಿ ಜಯ ದೇವ ಜಯ ಮನ ಮಾತ್ರೆ ಮನ ಕಾಮನ ಪೂರ್ತಿ ಜಯ ದೇವ ಜಯ ದೇವ. ಇನ್ನೊಂದು ಹೇಳ್ತೀರಿ ಯಾವ್ದು?
ಜಗದಂಬೆ ತ್ರಿಗುಣಾತೀತಳೆ ತ್ರಿನೇತ್ರ ಪ್ರಿಯಳೆ ತ್ರಿಪುರ ಸುಂದರಿ ಲಲಿತಾಂಬೆ ಅಗಣಿತ ಶಕ್ತಳೆ ಆನಂದ ರೂಪಳೆ ಅನುಪಮ ಚರಿತೆ ಮೂಕಾಂಬೆ ಅನುಪಮ ಚರಿತೆ ಮೂಕಾಂಬೆ.
ಇಲ್ಲ ಇಲ್ಲ ಮತ್ತೆ ಬೇಕಾಗ್ತದೆ ಇಲ್ಲಿ ತಗೊಂಬರ್ರಿ ಪರವಾಗಿಲ್ಲ. ಓಂ ಹಿರಣ್ಯಪಾತ್ರಂ ಮದ ಪೂರ್ಣಂ ದದಾತಿ ಪದಂ ಗೋದಾನಿ ದೇವಾರ್ತೆ ಪುಷ್ಪಾಕರ್ಮಯಾಮಿ ರಕ್ಷಾಂ ಧಾರಯಾಮಿ. ಒಬ್ಬರು ಮಂಗಳಾರತಿ ಕೊಡಿ, ಒಬ್ರು ರಕ್ಷಣೆ ಕೊಡ್ರಿ ಎಲ್ಲರಿಗೂ. ವಸಂತಿ ದೇವಃ ಓಂ ರಾಜಾಧಿರಾಜಾಯ ಪ್ರದಯ ಸಾಹಿರೇ ನಮೋ ವಯಂ ವೈ ಶ್ರವಣಾಯ ಕೂರ್ಮಹೇ ಸಮೇ ಕಾಮಾಂ ಕಾಮಕಾಮಾಯ ಮಹ್ಯಂ ಕಾಮೇಶ್ವರೋ ವೈ ಶ್ರವಣೋ ದದಾತು ಕುಬೇರಾಯ ವೈ ಶ್ರವಣಾಯ ಮಹಾರಾಜಾಯ ನಮಃ. ಓಂ ಸ್ವಸ್ತಿ ಸಾಮ್ರಾಜ್ಯಂ ಭೋಜಂ ಸ್ವರಾಜ್ಯಂ ವೈರಾಜ್ಯಂ ಪಾರಮೇಶ್ಯಂ ಮಹಾರಾಜಮಾಧಿಪತ್ಯಮಯಂ ತಮರ್ಯಾಯಿಷಾ ಸರ್ವಮಸ್ತಾರಾಜಃ ಅಂತಾದ ಅಪರಾಧಂತಾಯ ಏಕರಾಳಿತೆ ತದಷ್ಟೇಕಶ್ಲೋಕೋ ವಿಹಿತೋ ವರದಾದ. ಓಂ ಸರ್ವೇಶ್ವರಾಯ ವಿದ್ಮಹೇ ಸರ್ವಶಕ್ತಾಯ ಧೀಮಹಿ ತನ್ನೋ ಸರ್ವೇಶ್ವರ ಪ್ರಚೋ. ನೀವಿಬ್ಬರು ಇದ್ದು ನಿಂತ್ಕೊಂಡ್ರೆ ನಾವು ಹೇಳ್ದಂಗೆ ಹೇಳ್ರಿ, ಪ್ರಾರ್ಥನೆ ಮಾಡ್ಕೊಡ್ರಿ. ಆರೋಗ್ಯಂ ದೇಹಿ ಮೇ ದೇಹಿ ಮೇ ದೇಹಿ ಮೇ ಹವ್ಯವಾಹನ ಹವ್ಯವಾಹನ ಹವ್ಯವಾಹನಾಯ ನಮೋ ನಮಃ. ಕೈ ಹಿಂಗಿತ್ತು. ಓಂ ಘೋರೇಭ್ಯೋ ಘೋರೇಭ್ಯೋ ಘೋರ ಘೋರದ್ರೂಪೇಭ್ಯಃ ಓಂ ಶ್ರೀಕಾಮ್ಯಾತಬಲ ಸಿದ್ಧಿರಸ್ತು. ರೈಟ್ ಹೇಳ್ರಿ. ವಿಷ್ಣವೇ ನಮಃ ವಿಷ್ಣವೇ ನಮಃ ವಿಷ್ಣವೇ ನಮಃ. ರೈಟ್.
ಈಗ ಹೋಮದ ಕಾರ್ಯಕ್ರಮ ಎಲ್ಲ ಮುಗಿದ್ಮೇಲೆ ಎಲ್ಲರನ್ನೂ ಕೂಡಿಸಿ ಆಹೇರ್ ಕೊಡೋ ಕಾರ್ಯಕ್ರಮ ನಡೆದದ.
ಒಬ್ಬರ್ದ ಒಬ್ಬೊಬ್ಬರ್ದ
ಓಕೆ ಕ್ವಿಕ್ ಬರ್ರಿ. ಪೂಜಿತಾ.
ಇಲ್ಲಿ ನೋಡ್ರಿ, ಎಲ್ಲರಿಗೂ ಆಹಾರ ಕೊಡೋದಾದ್ಮೇಲೆ ಮುಂದೇನದ ಆರತಿ ಮಾಡೋ ಕಾರ್ಯಕ್ರಮ ನಡೀತದ. ಆರತಿ ಆದಮೇಲೆ ಭಟ್ರು ಏನದ ಎಲ್ಲರಿಗೂ ಆಶೀರ್ವಚನ ಮಾಡ್ತಾರೆ. ಆಶೀರ್ವಚನ ಆದಮೇಲೆ ಊಟದ ಕಾರ್ಯಕ್ರಮ ಇರ್ತದೆ. ಅದನ್ನೆಲ್ಲ ಈಗ ಮುಂದೆ ನೋಡೋಣಂತ.
ಬರದಿ ಬೆಳಗಿರಿ ಮುತ್ತಿನಾರುತಿ ಮುಖ ದುಶಾಸನ ಸಿರಿಸಲುವಾಗ ಸೃಷ್ಟಿ ಕೃಷ್ಣನು ಮನ ಉಳಿಸಿದ ದುಷ್ಟ ರಾವಣ ಸೀತಮಯುವಾಗೆ ಸೃಷ್ಟಿ ರಾಮನು ಜಯಿಸಿ ತಂದನು. ಸೀತಾ ದ್ರೌಪದಿ ಕುಡಿದ ಪರಿ ಮುಂದೆ ಮನದಲ್ಲಿ ಕೂಡಿ ಪಾಡುವ ಭರತಾಂಬೆಯು ಮುಕ್ತಳಾದಳೈ ಬರದಿ ಬೆಳಗಿರಿ ಮುತ್ತಿನ.
ॐ भद्रं कर्णे शृणुयाम देवा भद्रं पश्येमाक्षवीरदत्रा स्थिरैरङ्गैतुष्टवागं दस्तनुभिः विषेमदेवैदं यदायुः।
ನೀವು ಸಣ್ಣವ್ರಲ್ಲ ಈ ಕಡೆ ಬರ್ರಿ ಬಲ್ಲಾರಿ ಬಾ.
ॐ स्वस्ति न इन्द्र रुद्रश्रवा स्वस्ति नः पूषा विश्ववेदः स्वस्ति नस्ताक्षो अरिष्टनेमिः स्वस्ति नो बृहस्पतिर्ददातु। ॐ शान्तिः शान्तिः शान्तिः। ॐ याः परनिर्याः परापुष्पिणीः बृहस्पतोदास्तानः मुञ्चदग्नोतः शतमानं भवति शतायुः पुरुषस्य आयुष्येवेन्द्रिय प्रतिष्ठति दीर्घायुष्मान् दीर्घसुरेश्वर्यावृतस्तान् ಯಜಮಾನ ಕುಲದೇವತಾರ ದೇವತಾ ಸುಪ್ರೀತಾ ಸನ್ನಾವರದಾ ಭವಂತು ಪೂಜಾ ಪ್ರಸಿದ್ಧಿರಸ್ತ ಇಷ್ಟಕಾಮ್ಯಾದ ಫಲಸಿದ್ಧಿರಸ್ತು. ಹಣ್ಣಿ ತಟ್ಟೆ ದೇವರು.
ಇಲ್ಲಿ ನೋಡ್ರಿ, ಹೋಮದ್ದೆಲ್ಲ ಕಾರ್ಯಕ್ರಮ ಮುಗಿದ್ಮೇಲೆ ದೇವ್ರಿಗೆ ಆರತಿ ಮಾಡೋದಾತು ಮತ್ತು ಎಲ್ಲ ಅವ್ರಿಗೆಲ್ಲ ಆಹೇರದು ಕೊಟ್ಟು ಅವ್ರಿಗೂ ಆರತಿ ಮಾಡಿದ ಮೇಲೆ ಪಂಚಾಮೃತ ತೀರ್ಥ ಕೊಟ್ಟರು. ಈಗೇನದ ಊಟದ ಟೈಮ್ ಆಗಿರೋದ್ರಿಂದ ಎಲ್ಲ ಅದು ಎಲೆ ಹಾಕ್ಲಿಕತ್ತದ. ಅಡಿಗೆ ಅಂತೂ ಭಾಳ ಅಂದ್ರೆ ಭಾಳ ರುಚಿ ಮಾಡಿಸಿದ್ರು. ಬಾದಾಮ್ ಪುರಿ, ಪುರಿ, ಸಾಗು, ಅನ್ನ ಹುಳಿ, ಅನ್ನ ಸಾರು, ಶಾವ್ಗೆ ಪಾಯಸ, ಕೋಸಂಬರಿ, ಚಟ್ನಿ, ಉಪ್ಪಿನಕಾಯಿ ಪಲ್ಯ ಭಾಳ ಅಂದ್ರೆ ಭಾಳ ರುಚಿಯಾಗಿತ್ತು. ಈಗ ಊಟಕ್ಕೆ ಕೂಡ ಟೈಮ್ ನೋಡ್ರಿ.
ಓಂ ಸಹನಾಭವತ್ ಸಹನೋ ಭುನಕ್ತ ಸಹ ವೀರಂ ಕರವಾವಹೈ ತೇಜಸ್ವಿನಾವಧೀತಮಸ್ತು मा ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಯಜಮಾನ ಕುಲದೇವತಾ ಆರಾಧ್ಯ ದೇವತಾಮುದ್ದಿಶ್ಯ ಪ್ರೀತತ್ತಮ್ಮ ಬ್ರಾಹ್ಮಣ ಸುವಾಯ ಬ್ರಾಹ್ಮಣ ಸುವಾಸನೆ ಭೋಜನಮಾನಸ ಲಕ್ಷ್ಮೀನಾರಾಯಣ ಪ್ರೀಯತಂ ಪ್ರೀತಾಂ ಪ್ರೀತೋ ವರದೋ ಭವತು. ಸುಪ್ರೀತಾ ಸುಪ್ರಸನ್ನಾಃ ವರದಾ ಭವಂತ ಲಕ್ಷ್ಮೀರಮಣ ಗೋವಿಂದ ಸಾಂಬಜೇ ನಮ ಪಾರ್ವತೀಪತಿ ಹರ ಹರ ಮಹಾದೇವ.
ಪಾರ್ವತಿಪತೆ ಹರ ಹರ ಮಹಾದೇವ.
ಅವಧೂತಚಿಂತನ ಶ್ರೀ ಗುರುದೇವ ದತ್ತ.
ಚಿಂತನ ಶ್ರೀ ಗುರುದೇವ ದತ್ತ.